Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಸ್ಲೀವ್ ಡಿಸೈನ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡೋಣ ಅಂತ ತೊಗೊಂಬಂದಿದ್ದೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಈ ಡಿಸೈನ್ದು ನಾನು ಟ್ರೇಸಿಂಗ್ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಿನ್ನೆ ವಿಡಿಯೋದಲ್ಲಿ ನಾನು ಹಾಕಿದ್ದೆ, ಓಕೆನಾ? ಎಲ್ಲರೂ ಆಲ್ಮೋಸ್ಟ್ ಅದೇ ಥರ ಟ್ರೈ ಮಾಡಿರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ಟ್ರೇಸಿಂಗ್ ವಿಡಿಯೋ ಹಾಕಿ ಅಂತೇಳಿ ತುಂಬ ಜನ ಕೇಳ್ತಿದ್ರಿ, ಹಾಗಾಗಿ ಹಾಕಿ ಇದ್ದು. ಜೊತೆಗೆ ಟ್ರೇಸಿಂಗ್ ವಿಡಿಯೋ ಹಾಕಿದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಕೇಳಿದ್ದಾರೆ ಅದರಲ್ಲಿ ಕಮೆಂಟಲ್ಲಿ ಏನಪ್ಪ ಅಂತಂದರೆ, ಈ ನೀವು ಪೇಪರ್ ಮೇಲೆ ಟ್ರೇಸ್ ಮಾಡೋದನ್ನು ತೋರಿಸಿ ಅಂತೇಳಿ ಹೇಳಿದರು. ಏನಕ್ಕಪ್ಪ ಅಂತಂದರೆ ಇದು ನಾನು ಬಂದುಬಿಟ್ಟು ಯಾವುದರಿಂದನೂ ಟ್ರೇಸ್ ಮಾಡಿದ್ದು ಅಂತಲ್ಲ, ಇದನ್ನು ನಾನೇ ಕೈಯಲ್ಲಿ ಓನಾಗಿ ಡ್ರಾಯಿಂಗ್ ಮಾಡಿದ್ದು, ಓಕೆನಾ? ಅವರು ಇದೇ ಡಿಸೈನ್ ಇರಲಿ ಅಂಥೇಳಿ ನಾನು ಒಂದಷ್ಟು ಡಿಸೈನ್ನ ಅವ್ರಿಗೆ ಕಳಿಸಿದಾಗ ಅವ್ರು ಈ ಡಿಸೈನ್ ಇರಲಿ ಅಂತ ಹೇಳಿ ನನಗೆ ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ಟಿದ್ರು ಫ್ರೆಂಡ್ಸ್. ಅದರಲ್ಲಿ ನಾನು ಈ ಡ್ರಾಯಿಂಗ್ನ ನಾನೇ ಕೈಯಲ್ಲಿ ಬರೆದಿರೋವಂಥದ್ದು, ಕೈಯಲ್ಲಿ ಬರೆದ್ಬಿಟ್ಟು ಆಮೇಲೆ ಆ ಪೇಪರ್ನ ಇಟ್ಕೊಂಡು ನಾನು ಟ್ರೇಸಿಂಗ್ ಮಾಡಿದ್ದೀನಿ, ಓಕೆನಾ? ಹಾಗಾಗಿ ಇದು ನಿಮಗೆ ಹೇಗೆ ಟ್ರೇಸಿಂಗ್ ಮಾಡೋದು ಅಂತಂದರೆ ಮಾಮೂಲಿ ಪಿಂಟ್ರೆಸ್ಟ್ ಆ್ಯಪಿಂದಲೇ ನೀವು ಟ್ರೇಸ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ನೀವು ಕೈಯಲ್ಲೇ ಬರೀಬೇಕಾಗತ್ತೆ, ಓಕೆನಾ? ನೋಡಿ, ಈಗ ನಾನಿಲ್ಲಿ ಒಳಗಡೆಗೆ ರೆಡ್ ಕಲರಲ್ಲಿ ಅಂದರೆ ಪಿಂಕ್ ಕಲರ್ ಥ್ರೆಡ್ಡಿಂದ ಫಿಲ್ ಮಾಡ್ತಾಯಿದ್ದೀನಿ. ಇದು ಒಂಥರ ರೆಡ್ಡು ಅಲ್ಲ ಪಿಂಕು ಅಲ್ಲ, ಆ ಥರ ಒಂಥರ ಟೊಮೆಟೊ ಮೆರೂನ್ ಕಲರ್ ಬರುತ್ತಲ್ವ, ಆ ಥರ ಕಲರ್ ಇದು. ಅದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಔಟ್ಲೈನ್ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಡಿಸೈನು. ಅದಕ್ಕೋಸ್ಕರ ಮತ್ತು ಇದು ಕಂಪ್ಯೂಟರ್ ಮಿಷಿನಲ್ಲಿ ಮಾಡುವಂಥ ಒಂದು ಡಿಸೈನ್, ಓಕೆನಾ? ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿರುವಂಥ ಡಿಸೈನ್ನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ನಾನು ಅದನ್ನು ಮಾಮೂಲಿ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿದ್ದೀನಿ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಯಾವುದೇ ಡಿಸೈನ್ ಆದರೂ ನಾವು ಮಾಡ್ಬೋದು. ನೆಕ್ಸ್ಟು ಇನ್ನೊಂದು ಡಿಸೈನ್ ನಿಮಗೆ ಹಾಕ್ಕೊಡ್ತೀನಿ ರೀ. ಅದು ಏನಪ್ಪ ಅಂತಂದರೆ ಆರಿ ವರ್ಕಲ್ಲಿ ಇದ್ದಂಥ ಡಿಸೈನ್, ಅಂದರೆ ಹ್ಯಾಂಡ್ ವರ್ಕಲ್ಲಿ ಮಾಡಿದ್ರಲ್ವ, ಬರೀ ಮಣಿಗಳು ಬೀಡ್ಸಿಂದ ಮಾಡಿದಂಥ ಡಿಸೈನ್ನ ನಾನು ಬರೀ ಥ್ರೆಡ್ ವರ್ಕಲ್ಲೇ ಮಾಡಿಕೊಟ್ಟಿದ್ದೀನಿ ಅವರಿಗೆ. ತುಂಬಾ ಚೆನ್ನಾಗಿ ಬಂದಿದೆ ಅದು ಡಿಸೈನು. ನೋಡೋಣ ನೆಕ್ಸ್ಟ್ ಆದರೆ ನಾನು ಆ ವಿಡಿಯೋಸ್ ಕೂಡ ಹಾಕ್ತೀನಿ ನಿಮಗೆ, ಓಕೆನಾ? ನೋಡಿ, ಈಗ ನಾನಿಲ್ಲಿ ಸ್ಯಾರಿ ಬಂದುಬಿಟ್ಟು ಇದು ಒಂಥರ ಗ್ರೀನ್ ಮಿಕ್ಸ್ ಇತ್ತು ಕಲರು, ಒಂಥರ ಡಾರ್ಕ್ ಗ್ರೀನ್ ಬರುತ್ತಲ್ವ, ಆ ಗ್ರೀನಿಗೆ ಇದು ಪಿಂಕ್ ಕಲರಲ್ಲಿ ಬಾರ್ಡ್ರ್ ಇದ್ದಿದ್ದು. ಹಾಗಾಗಿ ಇಲ್ಲಿ ಪಿಂಕ್ ಕಲರ್ ಮೇಲೆ ಪಿಂಕ್ ಕಲರ್ ಗ್ರೀನ್ ಕಲರಲ್ಲಿ ನಾನು ಇಲ್ಲಿ ಡಿಸೈನ್ನ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾನಿವಾಗ ನಿಮಗೆ ಡ್ರಾಯಿಂಗ್ ಮಾಡಿ ತೋರಿಸಿದ್ದೆ ಅಲ್ವ, ಟ್ರೇಸ್ ಮಾಡಿ, ಅದೇ ಡಿಸೈನ್ ನಾನು ಇಲ್ಲಿ ಮಾಡ್ತಾಯಿರೋದು. ಅದಕ್ಕೋಸ್ಕರನೇ ಅದು ಟ್ರೇಸಿಂಗ್ ವಿಡಿಯೋ ಆಗಿದ್ದ ಕೂಡಲೇ ನೆಕ್ಸ್ಟೇ ನಿಮಗೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಯಾಕೆ ಅಂತಂದರೆ ಬರೀ ಅದು ಟ್ರೇಸಿಂಗ್ ಮಾಡಿದ್ದು ಮಾತ್ರ ನೋಡ್ಕೊಂಬಿಟ್ರೆ ನಾವು ಮಾಡೋದು ಹೇಗೆ ಅನ್ನೋದು ಒಂದು ಡೌಟ್ ಇರುತ್ತೆ ಅಲ್ವ ನಿಮಗೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳಿ ಅಂಥೇಳಿ ಈ ಒಂದು ಎಂಬ್ರಾಯ್ಡ್ರಿ ಡಿಸೈನ್ನ ನಿಮಗೆ ಹಾಕ್ಕೊಡ್ತಾ ಇದ್ದೀನಿ ಇವತ್ತು, ಸರಿನಾ? ನೋಡಿ, ಈಗ ಆ ಲೀಫ್ಗಳಲ್ಲಿ ನೀವು ನೋಡ್ಬೋದು, ಆದಷ್ಟು ನಮಗೆ ಎಂಡಿಂಗಲ್ಲಿ ಅಂದರೆ ಶಾರ್ಪಾಗಿ ಬರ್ತಾಯಿದೆ ತುದಿ ನೋಡಿ. ರೌಂಡ್ ರೌಂಡ್ ಲೀಫ್ಗಳಿಲ್ಲ ಇದರಲ್ಲಿ ಎಲ್ಲೂ, ಒಂಥರ ಮೂತಿ ಶಾರ್ಪಾಗಿ ಬರೋ ಥರ ಇದೆ, ಮುಂದೆ ಚೂಪಾಗಿ ಬರುತ್ತೆ. ಅದೇ ರೀತಿ ಲೀಫ್ಗಳನ್ನ ಇಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಇಲ್ಲಿ ಎಲ್ಲೂ ರಿಪೀಟ್ ಆಗಲ್ಲ, ಅಂದರೆ ಎಲ್ಲ ಕಡೆ ಬರೀ ಮೂರು ಮೂರೇ ಲೀಫು, ಎಲ್ಲ ಕಡೆ ಬರೀ ಒಂದೊಂದೇ ಲೀಫ್ ಥರ ಏನಿಲ್ಲ, ಎಲ್ಲ ಮಿಕ್ಸಲ್ಲಿದೆ ಲೀಫ್ಗಳು. ಹಾಗಾಗಿ ಇದು ಆಲ್ಮೋಸ್ಟ್ ಬರೀ ಲೀಫು ಮತ್ತು ಫ್ಲವರಿಂದನೇ ಇರುವಂಥ ಡಿಸೈನು. ಅದಕ್ಕೋಸ್ಕರ ಮತ್ತು ಇದು ಇನ್ನೊಂದೇನಪ್ಪ ಅಂತಂದರೆ ಫುಲ್ಲು ಜಾಸ್ತಿ ಇದಕ್ಕೆ ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೆ ನಾನು. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಇದೂ ಅಷ್ಟೇ, ಇದು ಮದುವೆ ಬ್ಲೌಸೇ. ಇನ್ನು ಈಗ ಸದ್ಯದಲ್ಲಿ ನನಗೆ ತುಂಬಾ ಮದುವೆ ಬ್ಲೌಸಸ್ ಇದೆ. ಒಂದು ಮೂರು ನಾಲ್ ಮೂರು ಮದುವೆದಿದೆ, ಮತ್ತು ಒಂದೆರಡು ಗೃಹ ಪ್ರವೇಶದ್ದು ಒಂದೆರಡು ಬ್ಲೌಸ್ಗಳು ಕೊಟ್ಟಿದ್ದಾರೆ. ಎಲ್ಲ ವರ್ಕ್ ಹಾಕೋಕ್ಕಿದೆ, ಆದರೆ ಟೈಮ್ ಮಾತ್ರ ಸಾಲ್ತಾ ಇಲ್ಲ. ಹಾಗಾಗಿ ಏನು ಮಾಡಬೇಕು ಅಂತಲೇ ಅರ್ಥ ಆಗಲ್ಲ ಫ್ರೆಂಡ್ಸ್, ಟೈಮ್ ಸಾಕಾಗಲ್ಲ, ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ, ಹಾಗಾಗಿದೆ. ಜೊತೆಗೆ ಕರೆಂಟ್ ಪ್ರಾಬ್ಲಮ್ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಈ ನಡುವೆ ಮಧ್ಯಾಹ್ನಕ್ಕೆ ಮಳೆ ಬೇರೆ ಶುರು ಆಗೋದ್ರಿಂದ ಕರೆಂಟು ಪ್ರಾಬ್ಲಮಲ್ಲಿರುತ್ತೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇರುವಷ್ಟು ಟೈಮಲ್ಲಿ ಮನೆ ಕೆಲಸನೂ ಆಗಬೇಕು, ಜೊತೆಗೆ ಅಂಗಡಿಯಲ್ಲಿ ಬಂದು ಇಲ್ಲೂ ಕೆಲಸ ಆಗಬೇಕು, ಹಾಗಾಗಿದೆ. ನೋಡಿ ಈಗ ಥ್ರೆಡ್ ಕಟ್ಟಾಗ್ತಾಯಿತ್ತು ಅವಾಗವಾಗ. ನಾನು ಹೇಳಿದ್ದೆ ಅಲ್ಲ, ಥ್ರೆಡ್ಡು ಚೆನ್ನಾಗಿರಲ್ಲ ಕೆಲವೊಂದು ಕಂಪ್ನಿಗಳು ಅಂತ. ಅದೇ ರೀತಿಯೇ ನಾವು ತರುವಾಗ ನಮಗೆ ಕೆಲವೊಂದಷ್ಟು ಕಲರ್ಸು ಸಿಕ್ಕಲ್ಲ, ಯಾವುದೋ ಕಂಪ್ನಿದೇ ಸಿಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ತೊಗೊಂಬಂದಿರ್ತೀವಿ. ಆದರೆ ಕಟ್ಟಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ವಲ್ಲ. ನಾವು ಮಾಮೂಲಿ ಎಂಬ್ರಾಯ್ಡ್ರಿ ಮಾಡೋದನ್ನು ಮಾಡಲೇಬೇಕು. ಥ್ರೆಡ್ ಸಿಕ್ಕಲಿಲ್ಲ ಅಂಥೇಳಿ ನಾವು ಒಂದು ಕಾರಣ ಹೇಳ್ತಾ ಕೂರ್ಲಿಕ್ಕಾಗಲ್ವಲ್ಲ ಅಂಥೇಳಿ ಮಾಡೋದು ಅಷ್ಟೇ. ನೋಡಿ ಇದೀಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇವಾಗ ಫುಲ್ಲು ಇದಿನ್ನೂ ತುಂಬಾ ಲೀವ್ಸ್ ಇದೆ, ಬರೀ ಲೀಫೇ ಹಾಕಬೇಕು ಇದಕ್ಕೆ. ಅದಾದಮೇಲೆ ನಾನು ಲೀಫೆಲ್ಲ ಫುಲ್ಲು ಈ ಗ್ರೀನ್ ಕಲರಲ್ಲೇ ಮಾಡ್ಕೊಂಡಿದ್ದೀನಿ, ಆಯಿತಾ. ಬೇರೆ ಎಲ್ಲ ಏನಿದೆ ಈ ಲೀಫ್ ಬಿಟ್ಟು ಬೇರೆ ಅಂದರೆ ಫ್ಲವರು ಬುಟ್ಟಾಸ್ ಇದೆಲ್ಲ ಬಂದುಬಿಟ್ಟು ಗ್ರೀನ್ ಕಲರು ಅಲ್ಲ ಗೋಲ್ಡ್ ಕಲರು ಮತ್ತು ರೆಡ್ ಕಲರಲ್ಲೇ ಕಂಟಿನ್ಯೂ ಮಾಡ್ಕೊಂಡಿರುವಂಥದ್ದು ಇದು ಡಿಸೈನು ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ನೀವು ಅಷ್ಟೇ ಯಾರೆಲ್ಲ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀರಾ ಅವರು ಇದೇ ಡಿಸೈನ್ ಅದೇ ಡಿಸೈನ್ ಅಂತ ಹೇಳಿ ಕೂತ್ಕೋಬೇಡಿ ನೋಡಿಕೊಂಡು. ಏನು ಗೊತ್ತಾ, ಡಿಸೈನ್ ಯಾವುದಾದ್ರೂ ಆಗಿರಲಿ, ಅದು ಆರಿ ವರ್ಕ್ ಆದರೂ ಆಗಲಿ, ಹ್ಯಾಂಡ್ ವರ್ಕ್ ಆದರೂ ಆಗಲಿ, ಅಥವಾ ಯಾವುದೋ machine computer machine embroidery work ಆಗಿರಲಿ, ಪರವಾಗಿಲ್ಲ, ಯಾವುದಾದ್ರೂ ಸರಿ ಫ್ರೆಂಡ್ಸ್. ಏನು ಗೊತ್ತಾ, ನಾವು ಡ್ರಾಯಿಂಗ್ ಬಿಡಿಸ್ಕೋಬೇಕು, ಮಾಡಬೇಕು, ಡ್ರಾಯಿಂಗ್ ಬರ್ಕೊಂಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಆವಾಗ ನಮಗೆ ಎಲ್ಲ ಥರದ್ದನ್ನು ನಾವು ವರ್ಕನ್ನು ಹಾಕ್ಬೋದು. ಜೊತೆಗೆ ನಾವು ಏನೇ ನಾವು ಇದೇ ಥರ ಮಾಡಿ ಅಂತ ನಿಮಗೆ ತೋರಿಸ್ಕೊಟ್ರು ನೀವು ಒಂದು ಓನಾಗಿ ಕ್ರಿಯೇಟ್ ಮಾಡೋದನ್ನು ಕಲಿಬೇಕಾಗತ್ತೆ. ಈಗ ನೋಡಿ, ನೀವು ಎಲ್ಲೇ ನೀವು ಕಾಸು ಕೊಟ್ಟು ಕಲಿಯೋಕ್ಕೆ ಹೋಗ್ತೀರಾ ಅಂತಲೇ ತಿಳ್ಕೊಳ್ಳೋಣ. ನೀವು ಬೇರೆ ಕಡೆ ಫೀಸ್ ತೊಗೊಂಡು ಕಲಿಯೋಕ್ಕೆ ಹೋದ್ರೂ ನಿಮಗೆ ಬೇಸಿಕ್ ಅಂತ ಏನಿದೆ ಅಷ್ಟು ಕಲಿಸ್ತಾರೆ, ಕೆಲವೊಂದಷ್ಟು ಡಿಸೈನ್ಸ್ನ ಹೇಳ್ಕೊಟ್ಟಿರ್ತಾರೆ.
ಇದೇ ಥರ ಮಾಡಿ ನೀವು ಅಂತ ಅಂದ್ಬಿಟ್ಟು. ಆದರೆ ಎಲ್ಲೂ ನಿಮಗೆ ಈ ಡಿಸೈನ್ಸ್ ಇದೇ ಥರ ಮಾಡಬೇಕು ಪ್ರತಿಯೊಂದು ಡಿಸೈನು ಅವ್ರು ತೋರಿಸ್ಕೊಡಲ್ಲ, ಓಕೆನಾ? ಹಾಗಾಗಿ ಮಾಡ್ತಾ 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 ನಾವೇ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾವೇ ಮಾಡ್ತಾ ಹೋಗಬೇಕಾಗತ್ತೆ. ಈಗಲೂ ಅಷ್ಟೇ ನಾನು ಅದೇ ಯಾವುದು ಆರಿ ವರ್ಕ್ದು ಡಿಸೈನ್ನ ನಾನು ಎಂಬ್ರಾಯ್ಡ್ರಿ ಮಿಷಿನ್ ಎಂಬ್ರಾಯ್ಡ್ರಿಲೇ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದೇ ಡಿಸೈನ್ನ ಮಾಡ್ತಾಯಿದ್ದೆ. ಈಗ ಕರೆಂಟ್ ಬೇರೆ ಹೊರಟೋಗ್ಬಿಟ್ಟಿದೆ, ಹಾಗಾಗಿ ಕರೆಂಟ್ ಹೋಗಿದೆ ಅಲ್ವಾ ಅಂಥೇಳಿ ಒಂದು ವೀಡಿಯೋನಾದರೂ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ತುಂಬಾ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ಫ್ರೀ ಅನ್ನೋದೇ ಇಲ್ಲ, ತುಂಬ ಕೆಲಸ ಇದೆ. ಹಾಗಾಗಿ ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡೋದು ಡಿಲೇ ಆಗ್ತಿದೆ. ಹಾಗಂತ ಹೇಳಿ ನಮ್ಮ ಚಾನಲಲ್ಲಿ ನಾವೇನು ವೀಡಿಯೋಸೇ ಅಪ್ಲೋಡ್ ಮಾಡಲ್ಲ ಅಂತಲ್ಲ, ಮಾಡ್ತಾಯಿದ್ದೀನಿ. ಟೈಮ್ ಸಿಕ್ತಾಗ ಟೈಮ್ ಸಿಕ್ತಾಗ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಸದಾ ಇರಬೇಕು. ಎಲ್ಲರೂ ಕಲಿಯುವಂಥವ್ರು ಯಾರೇ ಆಗಿರಲಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆ ಅಂತಂದರೆ ಪ್ರತಿಯೊಂದು ವೀಡಿಯೋಸು ಅಷ್ಟೇ ಫುಲ್ಲು ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡಿದ್ದೀನಿ ಇದರಲ್ಲಿ. ಜೊತೆಗೆ ನಿಮಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ನೀವು ಎಂಬ್ರಾಯ್ಡ್ರಿ ಮಾ ವರ್ಕನ್ನ ಒಂದು ಯಾವ ಒಂದು ಮೆಥಡಲ್ಲಿ ಮಾಡಿದ್ರೆ ನಿಮಗೆ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿರ್ತೀನಿ ಪ್ರತಿಯೊಂದು ವೀಡಿಯೋದಲ್ಲೂ. ಕೆಲವೊಂದು ಟಿಪ್ಸ್ ಕೂಡ ಇರುತ್ತೆ. ಹಾಗಾಗಿ ನಮ್ಮ ವೀಡಿಯೋನ, ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಚಾನಲ್ನ ವೀಡಿಯೋಸ್ನ ಬೇರೆಯವರಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರು ಕೂಡ ಕಲಿತಾರೆ, ಓಕೆನಾ? ನೋಡಿ, ಈಗ ಈ ಲೀವ್ಸ್ ನೀವು ನೋಡ್ತಾ ಇರ್ಬೋದು. ಝೀರೋಯಿಂದ ನೀವು ಝೀರೋ ಒನ್ ಟೂ ತ್ರೀ ಹೋಗಿಬಿಟ್ಟು ಮತ್ತೆ ತ್ರೀ ಟೂ ಒನ್ವರೆಗೂ, ಝೀರೋವರೆಗೂ ಮತ್ತೆ ರೀಚ್ ಆಗಬೇಕು. ಮತ್ತೆ ನೀವು ರಿವರ್ಸ್ ಬರಬೇಕಾಗತ್ತೆ. ಝೀರೋನಲ್ಲೇ ಮುಂದೆ ಹೋಗಿ ಝೀರೋ ಒನ್ ಟೂ ತ್ರೀ ಹಿಂದೆ ಬನ್ನಿ, ಮತ್ತು ತ್ರೀ ಟೂ ಒನ್ ಹಾಗೆ ಹಿಂದೆ ಬನ್ನಿ ಅಷ್ಟೇ, ಆಯಿತಾ? ಮಿಡಲ್ ಮಾತ್ರ ನಿಮಗೆ ಸ್ವಲ್ಪ ದಪ್ಪ ಬರಬೇಕು, ಮಿಕ್ಕಿದ್ದು ನಿಮಗೆ ಸಣ್ಣದಾಗೇ ಇರಬೇಕು. ಆ ಶಾರ್ಪ್ನೆಸ್ ಏನಿದೆ ಅದು ಎಲ್ಲ ಲೀಫ್ಗಳಲ್ಲೂ ಇದು ಒಂದೇ ಥರ ಬರಬೇಕು, ಓಕೆನಾ? ಒಂದು ರೌಂಡ್ ಶೇಪ್ ಬರುವಂಥದ್ದು, ಇನ್ನೊಂದು ಶಾರ್ಪ್ನೆಸ್ಸಲ್ಲಿ ಬರುವಂಥದ್ದನ್ನು ಮಾಡಬೇಡಿ. ಲೀಫ್ಗಳು ಎಲ್ಲ ಆಲ್ಮೋಸ್ಟ್ ಒಂದೇ ಥರ ಇದೆ ಆ ಡ್ರಾಯಿಂಗಲ್ಲಿ, ಹಾಗಾಗಿ ನಾನಿಲ್ಲಿ ಒಂದೇ ಥರನೇ ಮಾಡ್ತಾಯಿದ್ದೀನಿ, ಓಕೆನಾ? ಇಲ್ಲಿ ನೋಡ್ಬೋದು ನೀವು. ಈಗ ಈ ಕೆಲವೊಂದಷ್ಟು ಎಲ್ಲ ಒಂದೇ ಕಲರ್ ಆಗಿಬಿಡುತ್ತೆ ಅಂಥೇಳಿ ನಾನು ಪಿಂಕಲ್ಲೂ ಕೂಡ ಇಲ್ಲಿ ಲೀಫ್ಗಳನ್ನ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಬರೀ ಗ್ರೀನೇ ಆಗಿಬಿಟ್ರು ಚೆನ್ನಾಗಿರಲ್ಲ. ಯಾವುದೇ ಡಿಸೈನ್ ಆದರೂ ಅಷ್ಟೇ ಕಲರ್ ಕಾಂಬಿನೇಷನ್ ಮೇಲೆ ನಿಂತಿರುತ್ತೆ. ಆ ಡಿಸೈನು ನಾವು ಯಾವ ರೀತಿ ಒಂದು ಕಲರ್ನ ಇದು ಮಾಡಿ ಮಾಡ್ತೀವಿ ಅನ್ನೋದೇ ಇದೆ. ಈಗಂತೂ ನಿಜ ಇನ್ನೂ ಒಂದೆರಡು ಮೂರು ಸ್ಯಾರೀಸ್ ಬಂದಿದೆ, ಅದಂತೂ ಇಲ್ಲೇ ನಮ್ಮ ಒಂದು ಒಂದು ಐದಾರು ಕಿಲೋಮೀಟ್ರು ಹೋದರೆ ನಮಗೆ ಬೇರೆ ಏರಿಯಾ ಸಿಗುತ್ತೆ. ಅಲ್ಲಿಂದ ಬಂದು ಕೊಟ್ಟು ಹೋಗಿದ್ದಾರೆ, ಒಂದು ಯೋ ಎಂಟು ಹತ್ತು ಸ್ಯಾರಿ ಕೊಟ್ಟು ಹೋಗಿದ್ದಾರೆ ಒಟ್ಟಿಗೆ ಅವರು. ಆದರೆ ಅದರಲ್ಲಿ ಒಂದು ಎರಡು ಮೂರು ಸ್ಯಾರೀಸ್ ಏನಾಗಿದೆ ಅಂತಂದರೆ ಸೇಮ್ ಎಲ್ಲ ಒಂದೇ ಕಲರ್ ಇದೆ. ಏನು ಗೊತ್ತಾ, ಥ್ರೆಡ್ಡು ಅದೇ ಕಲರು, ಸ್ಯಾರೀಸ್ ಕೂಡ ಅದೇ ಕಲರು. ನಿಮಗೆ ಅದನ್ನು ನಾನು ಮಾಡುವಾಗ ಖಂಡಿತ ಆ ವಿಡಿಯೋಸ್ ಹಾಕ್ಕೊಡ್ತೀನಿ. ಯಾಕೆ ಅಂತಂದರೆ ಈ ಥರ ಒಂದೇ ಕಲರಲ್ಲಿರುವಾಗ ಯಾವ ರೀತಿ ನೀವು ಕಲರ್ನ ಮ್ಯಾಚ್ ಮಾಡಿ ಎಂಬ್ರಾಯ್ಡ್ರಿ ಮಾಡಬೇಕಾಗತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ ನಿಮಗೂ. ಹಾಗಾಗಿ ನಾನು ಅದನ್ನು ಮಾಡುವಾಗ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಕಲರ್ನ ಮ್ಯಾಚ್ ಮಾಡ್ಕೋಬೇಕು ಅನ್ನೋದು ಅನ್ನೋದನ್ನು, ಓಕೆನಾ? ನೋಡಿ, ಈಗ ನಾನಿಲ್ಲಿ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಬುಟ್ಟಾಸ ಇದನ್ನು ಏನು ಗೊತ್ತಾ, ಪುಟ್ಟ ಪುಟ್ಟದು ಒಂದು ಐದು ಆರು ಬುಟ್ಟ ಕೂಡ ಹಾಕೋಬೋದಾಗಿತ್ತು. ಆದರೆ ಇಲ್ಲಿ ನಾವು ಈ ಬಾರ್ಡರ್ ಮೇಲೆ ಮಾಡಿರೋದ್ರಿಂದ ಇದು ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ. ಈ ಬಾರ್ಡ್ರ್ ಮೇಲೆ ಗೋಲ್ಡ್ ಕಲರ್ ಫುಲ್ಲು ಗೋಲ್ಡ್ ಇದೆ ಬಾರ್ಡ್ರು, ಅದ್ರ ಮೇಲೆ ಈ ವರ್ಕ್ನ ಮಾಡಿರೋದ್ರಿಂದ ಒಂಥರ ಹೈಲೈಟಾಗಿ ಕಾಣಿಸ್ತಿರ್ಲಿಲ್ವಲ್ಲ ಅಂತ ಹೇಳಿ ನಾನೇನು ಮಾಡಿದ್ದೀನಿ, ದೊಡ್ಡ ದೊಡ್ಡ ಬುಟ್ಟಗಳನ್ನ ಮಾಡ್ಕೊಂಡಿದ್ದೀನಿ. ಈ ಬುಟ್ಟಗಳೇನಪ್ಪ ಅಂತಂದರೆ ನಿಮಗೆ ಝೀರೋಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಝೀರೋ ಅಂದರೆ ಒನ್ ಒನ್ನಷ್ಟಕ್ಕೆ ನಿಲ್ಲಿಸ್ಕೊಳ್ಳಿ. ಒನ್ನಿಂದ one two three four five ಫೈವ್ವರೆಗೂ reach ಮಾಡಿ ಮತ್ತೆ five four three two one ಅಲ್ಲಿಗೆ ಬರಬೇಕು, ಆಯಿತಾ. ಯಾವುದೇ ಕಾರಣಕ್ಕೂ ನೀವು ಚ ಫೋರ್ಗೆ ತ್ರೀಗೆ ನಿಲ್ಲಿಸ್ಕೊಂಡ್ರೆ ಈ ಬುಟ್ಟಗಳು ತುಂಬ ಚಿಕ್ಕದಾಗಿ ಬರುತ್ತೆ, ಆಯಿತಾ. ಫೈವ್ವರೆಗೂ ರೀಚ್ ಮಾಡಿ ಒನ್ವರೆಗೂ ಬಂದು ನಿಲ್ಲಿಸ್ಕೊಂಡಾಗ ನಿಮಗೆ ಸ್ವಲ್ಪ ಅಗಲವಾಗಿ ಬರುತ್ತೆ, ಅಂದರೆ ನೀಟಾಗಿ ರೌಂಡಾಗಿ ಅಗಲವಾಗಿ ಕಾಣಿಸುತ್ತೆ. ನೋಡಿ, ಈಗ ಇದಕ್ಕೆ ನಾನು ಮಧ್ಯೆ ಮಧ್ಯ ಬೇಲ್ನ ಹಾಕ್ತಾಯಿದ್ದೀನಿ. ಎಲ್ಲಿ ನಾನು ಇವಾಗ ಲೀಫ್ ಎಲ್ಲ ಹಾಕ್ಕೊಂಡಿದ್ದೆ ಅಲ್ವಾ, ಆ ಲೀಫಲ್ಲಿ ಮಧ್ಯದಲ್ಲಿ ಬೇಲ್ಗಳು ಬಂದರೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಬೇಲ್ಗಳನ್ನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಅವರಂತೂ ತುಂಬಾ ಇಷ್ಟಪಟ್ಟರು ಫ್ರೆಂಡ್ಸ್ ಇದು ನಿಜ ಈ ಡಿಸೈನ್ನ. ಇದ್ರದ್ದು ನೆಕ್ ಡಿಸೈನ್ ಕೂಡ ಇದೆ, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತೀನಿ. ಯಾಕಂತಂದರೆ ಆವಾಗ ನಿಮಗೂ ಕೂಡ ಒಂದು ನೆಕ್ಕು ಮತ್ತು ಸ್ಲೀವು ಎರಡೂ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ನೀವು ಕೂಡ ಈಸಿಯಾಗಿ ಮಾಡ್ಬೋದು. ಈ ಥರದ್ದೆಲ್ಲ ಒಂದು ಸ್ವಲ್ಪ ಡಿಸೈನ್ಸ್ನ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಓಕೆನಾ. ಒಂದಕ್ಕಿಂತ ಒಂದು ಡಿಸೈನ್ಸ್ ಚೆನ್ನಾಗಿರುತ್ತೆ. ಜೊತೆಗೆ ಯಾವುದೇ ಒಂದು ಕಸ್ಟಮರ್ ಬಂದರೂ ನಾವು ಈ ಡಿಸೈನ್ ಮಾಡಲ್ಲ ಆ ಡಿಸೈನ್ ಮಾಡಲ್ಲ ಅಂತ ಹೇಳಬೇಡಿ. ಯಾವುದೇ ಡಿಸೈನ್ ಆದರೂ ತೊಗೊಂಡು ಮಾಡಿ, ಓಕೆನಾ. ಮತ್ತು ಮೊನ್ನೆನೂ ನನಗೊಬ್ಬರು ಮೆಸೇಜಲ್ಲಿ ಇದು ಮಾ ಹಾಕಿದರು, ವಾಟ್ಸಪ್ಪಲ್ಲಿ ಮೆಸೇಜಲ್ಲಿ ಹಾಕಿದರು. ಏನಂತಂದರೆ ಬೋಟ್ ನೆಕ್ಕಲ್ಲಿ ನಾವು ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡಿಕೊಂಡು ನಾವು ವರ್ಕ್ ಹಾಕಬೇಕಾಗತ್ತೆ ಅಂತ ಅಂದ್ಬಿಟ್ಟು, ಹೆಂಗೆ ತೊಗೋಬೇಕು ಮೇಡಮ್ ಏನು ಅಂತ ಅಂದ್ಬಿಟ್ಟು ನಂಗೆ ಗೊತ್ತಿರೋ ಅಷ್ಟು ನಾನು ಹೇಳಿದ್ದೀನಿ. ಜೊತೆಗೆ ಈಗ ನಾನು ನೋಡೋಣ ಇವಾಗ ಮತ್ತೆ ನಾನು ಇವಾಗ ಬೋಟ್ ನೆಕ್ಕದೇ ನಾನು ಮಾಡ್ತಾಯಿದ್ದೀನಿ ವರ್ಕು. ಆವಾಗ ಮಾಡುವಾಗ ನಾನು ನಿಮಗೆ ಖಂಡಿತ ಅದು ವೀಡಿಯೋ ಅಪ್ಲೋಡ್ ಮಾಡಿಕೊಡ್ತೀನಿ. ಯಾಕಂದರೆ ಬ್ಯಾಕದೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಬೋಟ್ ನೆಕ್ಕದನ್ನು, ಅದೇ ವೀಡಿಯೋನ ನಿಮ್ಗೆ ಹಾಕ್ಕೊಡ್ತೀನಿ. ನಾನು ಕೆಲವೊಂದು ಬೋಟ್ ನೆಕ್ಕಲ್ಲಿ ಮಾಡಿದ್ರೂ ಏನು ಮಾಡ್ತಿದ್ದೆ ಅಂತಂದರೆ ನೆಕ್ಕದನ್ನು ನಾನು ಮಾಡ್ತಾಯಿರಲ್ಲ, ಬೋಟ್ ನೆಕ್ಕದನ್ನು ನಾನು ವೀಡಿಯೋ ಮಾಡ್ತಿರಲಿಲ್ಲ. ಲೆಂತ್ ಆಗಿಬಿಡುತ್ತೆ ವೀಡಿಯೋ, ತುಂಬ ಲೆಂತ್ ಆದರೆ ಯಾರೂ ನೋಡೋಕ್ಕೆ ಇಷ್ಟಪಡಲ್ಲ ಅಂತ ಅಂದ್ಬಿಟ್ಟೆ ಮಾಡ್ತಿರಲಿಲ್ಲ. ಈಗ ಏನಾಗಿದೆ ಅಂತಂದರೆ ಅವ್ರು ಕೇಳಿರೋದ್ರಿಂದನೇ ನಾನು ನೆಕ್ಸ್ಟ್ ಯಾವಾಗಲಾದರೂ ನಾನು ವೀಡಿಯೋ ಹಾಕುವಾಗ ಬ್ಯಾಕ್ ನೆಕ್ಕೇ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ಕೊಡ್ತೀನಿ, ಶೇಪ್ ಯಾವ ರೀತಿ ಮಾಡ್ಕೋಬೇಕು ಏನು ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ನಾನು ಗೋಲ್ಡ್ ಕಲರಲ್ಲಿನೂ ಇದಕ್ಕೆ ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ, ಮೂರು ಮೂರು ಲೀಫು, ಓಕೆನಾ. ಇದು ಫುಲ್ಲು ಏನಂತಂದರೆ ಡಿಸೈನ್ ಇರೋದೇ ಅಷ್ಟೇ, ಅದು ಬಾರ್ಡ್ರ್ ಮೇಲೆ ಎಷ್ಟು ಬರುತ್ತೆ ಅಷ್ಟೇ ಕೂತ್ಕೊಳ್ಳುತ್ತೆ ಡಿಸೈನು. ಮಿಕ್ಕಿದ್ದೆಲ್ಲ ಲೀಫು, ಬುಟ್ಟಾಸು ಮತ್ತು ಸ್ಟೋನ್ಸು ಇದರಲ್ಲೇ ಫುಲ್ ಫಿಲ್ ಆಗಿತ್ತು. ಕೆಲವರು ಸ್ಟೋನ್ಸ್ ಇಷ್ಟಪಡಲ್ಲ ಅಂತ ಅಂದಾಗ ಇದಕ್ಕೆ ಸ್ಟೋನ್ಸ್ ಏನೋ ಹಾಕೋದು ಬೇಕಾಗಲ್ಲ, ಯಾಕಂತಂದರೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆಯಲ್ಲ, ಹಾಗಾಗಿ ಈ ಡಿಸೈನಲ್ಲೇ ನಾವು ಮಾಡಿಕೊಡ್ಬೋದು, ಚೆನ್ನಾಗೇ ಕಾಣಿಸುತ್ತೆ, ಓಕೆನಾ. ಈಗ ನೋಡಿ, ನಾನಿಲ್ಲಿ ಮೂರು ಮೂರೇ ಲೀಫ್ಗಳನ್ನ ಹಾಕೋತಾ ಇದ್ದೀನಿ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ಮೂರು ಮೂರು ಲೀಫ್ ನಾನು ಏನು ಹಾಕ್ತಾ ಇದ್ದೀನಲ್ವಾ, ಈ ಲೀಫ್ಗಳನ್ನ ನೋಡಿ ತುದಿಯಲ್ಲಿ ನಾನು ಶಾರ್ಪ್ನೆಸ್ ಕೊಟ್ಟಿಲ್ಲ ಅಂತಂದರೆ ರೌಂಡ್ ರೌಂಡ್ ಬರೋ ಥರ ಹಾಕ್ಕೊಂಡಿದ್ದೀನಿ ಲೀಫ್ನ. ನೀಟಾಗಿ ರೌಂಡ್ ಶೇಪ್ ಬರೋ ಥರನೇ ಇದೆ, ಅಂದರೆ ಮುಂದೆ ಶಾರ್ಪಾಗಿ ತುದಿ ಬರೋ ಥರ ಇಲ್ಲ.
ಎಲ್ಲ ಒಂದೇ ಥರ ಲೀಫ್ ಆದರೂ ಚೆನ್ನಾಗಿ ಕಾಣಲ್ವಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಗೋಲ್ಡಲ್ಲಿ ಮಾಮೂಲಿ ಪುಟ್ ಪುಟ್ಟದಾಗಿ ಮೂರು ಮೂರೇ ಲೀಫ್ಗಳನ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇದರಲ್ಲಿ ಪಿಂಕ್ ಕಲರೇ ನಾನು ಬುಟ್ಟ ಕೂಡ ಹಾಕ್ಕೊಂಡಿರ್ತೀನಿ, ಇದಕ್ಕೆ ಹಾಕ್ಕೊತೀನಿ ನಾನು. ನಿಮ್ಗೆ ಇನ್ನೊಂದು ಏನಪ್ಪ ಹೇಳಬೇಕು ಅಂತಂದರೆ, ಇಲ್ಲಿ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ನ ನಿಮಗೆ ಫಸ್ಟೇ ಹಾಕಿಲ್ಲ, ನೀವು ನೋಡ್ಬೋದು ಈ ಡಿಸೈನಲ್ಲಿ. ಏನಕ್ಕೆ ಅಂತಂದಾಗ ನೋಡಿ, ಇಲ್ಲಿ ನಾನು ಡಿಸೈನ್ ಮಾಡಿರ್ತೀನಲ್ವಾ, ಡಿಸೈನ್ ಮಾಡಿದ ಮೇಲೆ ನೀವು ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕ್ಕೊಳ್ಳಿ. ಆಗ ನಿಮಗೆ ಎಲ್ಲಿ ಗ್ಯಾಪ್ ಇರುತ್ತೆ ಎಲ್ಲಿ ಗ್ಯಾಪ್ ಇರಲ್ಲ ನೋಡಿಕೊಂಡು ನೀವು ಆರಾಮಾಗಿ ಹಾಕೋಬೋದು, ಓಕೆನಾ. ನೀವು ಫಸ್ಟೇ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಬರಲ್ಲ, ಅಂದರೆ ಒಂದು ಕಡೆ ಗ್ಯಾಪು ಜಾಸ್ತಿ ಆಗಿಬಿಡುತ್ತೆ, ಒಂದು ಕಡಿಮೆ ಒಂದು ಕಡೆ ಕಡಿಮೆ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ ಇಲ್ಲಿ ಫಸ್ಟೇ ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕಿಲ್ಲ, ಅಂದರೆ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಬಾಟಮಲ್ಲಿ ಮಾಡ್ತೀವಲ್ವ ಆ ಥರ ನೋಡಿ. ಅದನ್ನು ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡಿ. ಸ್ಯಾಟಿನ್ ಸ್ಟಿಚ್ನ ನಾನಿಲ್ಲಿ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಕೋ ಇದಕ್ಕೆ ಬಾಲ್ ಚೈನು ಮತ್ತು ಪೈಪಿಂಗಲ್ಲಿ ಫಿಲ್ಲಿಂಗ್ ಮಾಡಿದ್ದೀನಿ ಗ್ರೀನ್ ಮತ್ತು ಪಿಂಕ್ ಥ್ರೆಡ್ಡಿಂದ. ತುಂಬಾ ಹೈಲೈಟಾಗಿ ಕಾಣಿಸ್ತಾಯಿತ್ತು ಫ್ರೆಂಡ್ಸ್. ಇದು ಹ್ಯಾಂಡ್ ವರ್ಕಲ್ಲೇ ಮಾಡಿರ್ಬೋದು ಅನ್ನೋ ಥರ ಇತ್ತು, ಒಂದು ಫಿನಿಶಿಂಗ್ ಚೆನ್ನಾಗಿ ಬಂದಿತ್ತು ಇದು. ಆಲ್ಮೋಸ್ಟ್ ಹೇಳಬೇಕು ಅಂತಂದರೆ ಇವ್ರದ್ದು ಎಲ್ಲ ಬ್ಲೌಸಸ್ಸು ಚೆನ್ನಾಗಿ ಬಂದಿತ್ತು, ಅವ್ರು ಎಲ್ಲ ಬ್ಲೌಸಸ್ ಕೂಡ ಇಷ್ಟಪಟ್ಟರು. ಇನ್ನೂ ಒಂದೆರಡು ಸ್ಯಾರಿ ಇವ್ರದ್ದು ನನ್ನ ಹತ್ರನೇ ಇದೆ, ಫುಲ್ಲು ಕಂಪ್ಲೀಟ್ ಮಾಡಿ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಎಂಟೇನೋ ಸ್ಯಾರಿ ನಾನು ಅವ್ರಿಗೆ ಕೊಟ್ಟಿದ್ದೀನಿ ಮಾಡಿ, ಇನ್ನೊಂದು ಎರಡು ಸ್ಯಾರಿ ನನ್ನ ಹತ್ರನೇ ಇದೆ. ಅದನ್ನು ಮತ್ತೆ ಎಲ್ಲ ಅವ್ರ ಫಂಕ್ಷನೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ಫೋನ್ ಮಾಡ್ತೀನಿ ಮಾಡಿಕೊಡಿ ಅಂತ ಹೇಳಿದ್ದಾರೆ, ಆವಾಗ ಮಾಡಬೇಕು. ಈಗ ಬಂದಿರೋ ಡಿಸೈನ್ಸ್ ಅಂತೂ ಫ್ರೆಂಡ್ಸ್ ಏನು ಗೊತ್ತಾ, ಈಗಂತೂ ಈಗ ರೀಸೆಂಟಾಗಿ ತೊಗೊಂಡಿರೋ ಬಟ್ಟೆಗಳಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ. ನಾನು ಅದೇ ಹೇಳೋದು, ಯಾರಾದರೂ ಡಿಸೈನ್ಸ್ ಇದು ಮಾಡಲಿ, ಜೊತೆಗೆ ಒಂದು ಒಳ್ಳೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ನಮಗೂ ಒಂಥರ ಹಾಕೋಕ್ಕೂ ಚೆನ್ನಾಗಿರುತ್ತೆ, ಅವರಿಗೂ ಒಂದು ಹೊಸ ಥರ ಅಂತ ಅನಿಸುತ್ತೆ ಹಾಕ್ಕೊಂಡಾಗ, ಓಕೆನಾ. ಹಾಗಾಗಿ ಅಂದರೆ ನಾವೇನಪ್ಪ ಮಾಡಬೇಕು ಅಂತಂದರೆ, ನಾನು ಕಲ್ತಿರೋದು ಇಷ್ಟೇ ಡಿಸೈನು, ನಾನು ಇದನ್ನು ಮಾತ್ರನೇ ಕಳಿಸ್ತೀನಿ ಅವರಿಗೆ, ಅಥವಾ ಇದು ಈ ಡಿಸೈನ್ಸ್ ಮಾತ್ರನೇ ತೋರಿಸ್ತೀನಿ ಅಂತ ನೀವು ಯಾರೂ ಈಗ ನಮ್ಮ ಚಾನಲ್ ನೋಡೇ ಕಲ್ತಿರಿ ಪರವಾಗಿಲ್ಲ, ಇಲ್ಲ ಬೇರೆ ಕಡೆಯಿಂದನೇ ಕಲ್ತಿರಿ ಪರವಾಗಿಲ್ಲ. ನಾನು ಹೇಳೋದೇನಪ್ಪ ಅಂದರೆ ಎಲ್ರಿಗೂ ಅನುಕೂಲ ಆಗೋ ಥರ ನೀವು ಎಲ್ಲ ಥರ ಡಿಸೈನ್ಸ್ನೂ ಅವರಿಗೆ ತೋರಿಸ್ಬೇಕಾಗತ್ತೆ. ಅಂದರೆ ನಾವು ಇವಾಗ ಕೆಲವೊಂದು ಡಿಸೈನ್ಸ್ ಮಾತ್ರನೇ ನಮಗೆ ಬರ್ತಾ ಇರುತ್ತೆ, ನಾವು ಮಾಡ್ತಾ ಇರ್ತೀವಿ. ಆ ಡಿಸೈನ್ ಮಾತ್ರನೇ ಅವ್ರಿಗೆ ತೋರಿಸ್ದಾಗ ಏನು ಮಾಡ್ತಾರೆ, ರಿಪೀಟ್ ರಿಪೀಟ್ ಅದೇ ಡಿಸೈನ್ಸೇ ಮಾಡ್ತಾ ಇರ್ತಾರೆ ಅವರು. ಅದೇ ಇರಲಿ, ಇಲ್ಲಾಂದರೆ ಡಿಸೈನ್ಸ್ ಚೆನ್ನಾಗಿಲ್ಲ ಅಂತ ಹೇಳಿ ಅವ್ರ ಒಪಿನಿಯನ್ನ ಅವ್ರು ಹೇಳ್ತಾರೆ. ನಾವೇನು ಮಾಡಬೇಕು ಅಂತ ಅಂದರೆ ನಮಗೂ ಕಸ್ಟಮರ್ ಜಾಸ್ತಿ ಆಗಬೇಕು, ಎಂಬ್ರಾಯ್ಡ್ರಿ ವರ್ಕು ನಮ್ಮ ಹತ್ರ ಮಾ ಕೆಲವರು ಹೇಳ್ತಾರೆ ನಮಗೆ ಕಸ್ಟಮರೇ ಇಲ್ಲ ಮೇಡಮ್, ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನಾವು ಯಾವತ್ತೂ ಅಷ್ಟೇ ಒಂದು ಟೈಲರ್ ಆಗಿದ್ವಿ ಅಂತ ಅಂದಮೇಲೆ ನಾವು ಯಾವುದೇ ಕೊಟ್ಟರು ಮಾಡ್ತೀವಿ ಅನ್ನೋ ಥರದ್ದು ಮಟ್ಟಕ್ಕೆ ನಾವು ಪ್ರಿಪೇರ್ ಆಗಿರಬೇಕಾಗತ್ತೆ. ನಾನು ಹೇಳೋದು ಅದೇನೇ, ಈಗ ನೀವು ಒಂದು ಡಿಸೈನ್ ಮಾಡಿದ್ದೀರಾ ಅಂತ ಅಂದಾಗ ಈ ಮಾಡಿರೋ ಡಿಸೈನೇ ಅಲ್ಲ, ಬೇರೆ ಡಿಸೈನು ನೀವು ತೋರಿಸ್ಬೇಕಾಗತ್ತೆ ಅವ್ರಿಗೆ, ಈ ಥರ ಮಾಡ್ತೀವಿ ನೋಡಿ ಅಂತ ಅಂದ್ಬಿಟ್ಟು. ನಿಮ್ಗೆ ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದಾಗ ಅವ್ರು ಯಾವ್ದಾದ್ರು ಒಂದು ಡಿಸೈನ್ ಸೆಲೆಕ್ಟ್ ಮಾಡ್ಕೊತಾರೆ. ಮಾಡಿಕೊಂಡಾಗ ನೀವು ಅದನ್ನು ಮತ್ತೆ ರೆಡಿ ಮಾಡಿ ಕೊಡಿ. ಆಗ ಅವ್ರಿಗೇನು ಅನಿಸುತ್ತೆ, ಓ ಇವರು ನಾವು ಯಾವ್ದು ಕೇಳಿದ್ರು ಮಾಡ್ತಾರಪ್ಪ, ಯಾವ ಡಿಸೈನು ನಾನು ಮಾಡಲ್ಲ ಅಂತ ಹೇಳಲ್ಲ ಅಂಥೇಳಿ ಅವ್ರು ಪದೇ ಪದೇ ನಿಮ್ಮ ಕಡೆಯೇ ಬರ್ತಾರೆ, ಬೇರೆ ಎಲ್ಲೂ ಹೋಗಲ್ಲ ಕಸ್ಟಮರ್ಸು, ಓಕೆನಾ? ಹಾಗಾಗಿ ನಿಮ್ಮ ಕಡೆಯೇ ಜಾಸ್ತಿ ಕಸ್ಟಮರ್ಸು ಬರ್ತಾರೆ. ಮತ್ತು ಹೇಳಿದ ಟೈಮಿಗೆ ಬಟ್ಟೆಗಳನ್ನ ಕೊಡೋದ್ರಿಂದ ಸ್ವಲ್ಪ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ, ಪರವಾಗಿಲ್ಲ ಇವ್ರು ನಮ್ಮ ಟೈಮಿಗೆ ಬಟ್ಟೆಗಳನ್ನ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಮತ್ತು ನೀವು ಯಾವುದೇ ವರ್ಕ್ ಮಾಡಿ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿರ್ಬೇಕಾಗತ್ತೆ ಫ್ರೆಂಡ್ಸ್. ನೀವು ಫಿನಿಶಿಂಗ್ ಚೆನ್ನಾಗಿ ಕೊಟ್ರಿ ಅಂತಂದರೆ ಮಾತ್ರ ನಿಜ ಅವ್ರು ಯಾವತ್ತೂ ನಿಮ್ಮಿಂದ ಬೇರೆ ಕಡೆಗೆ ಹೋಗೋದೇ ಇಲ್ಲ. ಬಟ್ಟೆಗಳಿಗೆ ಫಸ್ಟು ನೀವು ಎಂಬ್ರಾಯ್ಡ್ರಿ ವರ್ಕ್ ಆಗಲಿ, ಸ್ಟಿಚಿಂಗ್ ಆಗಲಿ, ಯಾವುದೇ ಆಗಲಿ ಮೇಯ್ನ್ ಫಿನಿಶಿಂಗ್ ಕೊಡಬೇಕು, ಫಿಟ್ಟಿಂಗ್ ಕರೆಕ್ಟಾಗಿರಬೇಕು, ಓಕೆನಾ? ಬಾಡಿ ಫಿಟ್ಟಿಂಗು ಕರೆಕ್ಟಾಗಿರಬೇಕು ಅವರಿಗೆ. ನೀವು ಆ ಥರ ಆ ಥರವಾಗಿ ಸ್ಟಿಚ್ ಮಾಡಿಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಏನೋ ಮಾಡ್ತೀನಿ ಅಂದರೆ ಚೆನ್ನಾಗಿರಲ್ಲ. ನೋಡಿ, ಇಲ್ಲಿ ನಾನು ಬಾಲ್ ಚೈನು ಮತ್ತು ಸ್ಟೋನ್ ಚೈನು ಎರಡು ಒಟ್ಟಿಗೆ ಇಟ್ಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸಿಂಗಲ್ ಸಿಂಗಲ್ ಹಾಕ್ಕೊಂಡ್ಬಿಟ್ರೆ ಗ್ಯಾಪ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಈ ಮೆಥಡಲ್ಲಿ ಮಾಡಿದ್ದಕ್ಕೆ ನಿಮಗೆ ಎಲ್ಲೂ ಸ್ಪೇಸ್ ಇಲ್ಲ ನೋಡಿ, ಖಾಲಿ ಜಾಗ ಅನ್ನೋದು ಉಳಿಯಲ್ಲ, ನೀಟಾಗಿ ಆ ಲೀಫ್ಗಳ ಪಕ್ಕಕ್ಕೇ ಬಂದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಡಿಸೈನ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ನಮ್ಮ ವೀಡಿಯೋಸ್ಗೆ ಆದಷ್ಟು ಲೈಕ್ ಕೊಡಿ ಮತ್ತು ಶೇರ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಶೇರ್ ಮಾಡಿ ಬೇರೆಯವರಿಗೆ. ಜೊತೆಗೆ ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ಡಿಸೈನ್ ಫುಲ್ ಕಂಪ್ಲೀಟ್ ಆಯಿತು ಇದು. ಮತ್ತು ಇನ್ನೂ ಅದು ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಏನಿರುತ್ತೆ ಅದೆಲ್ಲ ಟ್ರಿಮ್ ಮಾಡಿ ನಾವು ತೆಗಿಬೇಕಾಗತ್ತೆ. ಈ ಕಡೆಗೂ ಒಂದು ನಾನು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಈ ಬಾಲ್ ಚೈನ್ ಇದೆ ಅಲ್ವಾ, ಅದು ಕೆಲವೊಂದು ಟೈಮು ಸ್ವಲ್ಪ ಜಾರುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಕೆಲವೊಂದು ಟೈಮ್ ಸ್ಟಿಚಿಂಗ್ ಏನಾದ್ರು ಸರಿಯಾಗಿ ಬಿದ್ದಿಲ್ಲ ಅಂತಂದಾಗ ಈ ಎಡ್ಜಲ್ಲಿ ಒಂದೇ ಒಂದೆಳೆ ದಾರ ಕಿತ್ತೋಗ್ಬಿಡ್ತು ಅಂತಂದರೆ ಫುಲ್ ಹಿಂಗೆ ಎಳ್ಕೊಂಡು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಈ ಥರ ಒಂದು ಎಡ್ಜಲ್ಲಿ ಇನ್ನೂ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ಳೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಟೈಟಾಗೂ ಕೂತ್ಕೊಳ್ಳುತ್ತೆ, ಓಕೆನಾ? ನೀಟಾಗಿ ಕಾಣುತ್ತೆ ನೋಡೋಕ್ಕೆ. ಮತ್ತು ಆ ಬ ಫಿಲ್ಲಿಂಗ್ ಆಗಿರಲ್ವಲ್ಲ, ಏನು ಗ್ಯಾಪ್ ಜಾಸ್ತಿ ಏನಾದ್ರು ಕಾಣಿಸ್ತಿದೆ ಅಂದರೂ ಅದು ಕೂಡ ನೀಟಾಗಿ ಫಿಲ್ ಆಗಿಬಿಡುತ್ತೆ. ಇದೊಂದು ಟಿಪ್ಸ್ನ Follow ಮಾಡಿ ನೀವು, ಓಕೆನಾ? ನೋಡಿ, ಈಗ ನಾನು ಗ್ರೀನ್ ಕಲರಲ್ಲಿ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಗೋಲ್ಡಲ್ಲಿ ಲೀಫ್ಗಳನ್ನ ಹಾಕಿದೆ. ಈಗ ಅಲ್ಲಲ್ಲೇ ನಾನು ಗ್ರೀನಲ್ಲಿ ಬುಟ್ಟ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಪಿಂಕಲ್ಲಿ ಹಾಕೋಣ ಅಂತ ಫಸ್ಟ್ ಅಂದ್ಕೊಂಡಿದ್ದೆ ನಾನು ಇದನ್ನು. ಪಿಂಕಲ್ಲಿ ಹಾಕ್ಕೊಂಡ್ರೆ ಸ್ಯಾರಿ ಕೂ ಬ್ಲೌಸ್ ಪೀಸ್ ಕೂಡ ಪಿಂಕಲ್ಲೇ ಇರೋದ್ರಿಂದ ಅಷ್ಟು ಹೈಲೈಟಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಇದಕ್ಕೆ ಬುಟ್ಟಸ್ನ ಹಾಕಿದ್ದೀನಿ. ನೋಡಿ, ಎಲ್ಲಿ ಎಷ್ಟು ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್, ನೀವು ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಓಕೆನಾ? ಒಟ್ಟಿನಲ್ಲಿ ಫುಲ್ ಫಿಲ್ ಆಗಬೇಕು ಅದಷ್ಟೇ. ನೋಡೋಕ್ಕೆ ತುಂಬಿದ ತುಂಬಿದಂಗೆ ಫುಲ್ ಫಿಲ್ ಆಗಿರೋ ಥರ ಕಾಣಬೇಕು ಡಿಸೈನು. ಯಾಕಂದರೆ ಈ ಡಿಸೈನಲ್ಲಿ ಇರೋದು ಅಷ್ಟೇ, ಬಾಟಮಲ್ಲಿ ಏನು ನಾವು ಡಿಸೈನ್ ಮಾಡಿದ್ದೀವಲ್ವ ಅಷ್ಟೇ ಡಿಸೈನ್ ಇರೋದು, ಮಿಕ್ಕಿದ್ದೆಲ್ಲ ನಮಗೆ ಫಿಲ್ಲಾಗಿ ಕಾಣಬೇಕು ಅಂತಂದರೆ ಈ ಥರನೂ ಕೂಡ ನೀವು ಮಾಡಿ ಕೊಡ್ಬೋದು. ಈ ಥರ ಡಿಸೈನ್ಸ್ನ ಮಾಡಿಕೊಡಿ. ನಿಜ ಈ ಡಿಸೈನ್ ನೀವು ಮಾಡಿಕೊಟ್ರಿ ಅಂತಂದರೆ ತುಂಬಾ ದುಡ್ಡು ತೊಗೋಬೋದು. ಇದಕ್ಕೆ ತೌಸಂಡ್ ಮೇಲೇ ಅಮೌಂಟ್ನ ನೀವು ಚಾರ್ಜ್ ಮಾಡ್ಬೋದು. ಯಾಕೆ ಅಂತಂದರೆ ಇದೆಲ್ಲ ಕೆಲಸನೂ ಅಷ್ಟೇ ಹಿಡಿಯುತ್ತೆ, ಬೇಗ ಏನು ಮುಗಿಯಲ್ಲ. ತುಂಬ ಇದನ್ನೆಲ್ಲ ನಾವು ಡ್ರಾಯಿಂಗ್ ಬರ್ಕೊಬೇಕು, ಮತ್ತು ಬೇರೆದಕ್ಕೆ ಟ್ರೇಸ್ ಮಾಡಬೇಕು, ಟ್ರೇಸ್ ಮಾಡಿದ್ಮೇಲೆ ಮತ್ತೆ ವರ್ಕ್ ಹಾಕಬೇಕು. ಒಂದೇ ಒಂದು ಚಿಕ್ಕದಾಗಿ ಒಂದು ಮಾಡಿ ಬಿಟ್ಬಿಟ್ರೆ ಆಗಲ್ಲ. ದುಡ್ಡು ಎಷ್ಟು ನಾವು ಚಾರ್ಜ್ ಮಾಡ್ತೀವಿ ಅದಕ್ಕೆ ತಕ್ಕಂತೆ ನಾವು ಕೆಲಸ ಕೂಡ ಮಾಡಿಕೊಡ್ಬೇಕಾಗತ್ತೆ. ನಾವು ಕಾಸು ಕಡಿಮೆ ತೊಗೊಂಡಿದ್ರೆ ಪರವಾಗಿಲ್ಲ ಅನ್ಬೋದು, ಕಾಸು ಜಾಸ್ತಿ ತೊಗೊಂಡ್ಬಿಟ್ಟು ಕೆಲಸ ಕಡಿಮೆ ಮಾಡಿಕೊಟ್ರೆ ಯಾರೂ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಕೆಲಸ ಹೆಂಗಿರಬೇಕು ಅಂತಂದರೆ, ಏ ಇಲ್ಲ ಚೆನ್ನಾಗಿ ಮಾಡ್ತಾರೆ, ನಾವು ನೆಕ್ಸ್ಟ್ ಟೈಮ್ ಅಲ್ಲೇ ಹೋಗಬೇಕು ಅನ್ನೋ ಥರ ಇರಬೇಕು. ಓಕೆನಾ? ನೋಡಿ ಸಕ್ಕತ್ತಾಗಿ ಬಂದಿದೆ ಡಿಸೈನು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Okay, bye bye, take care.